ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತ್ಮೂರನೇ ಕಂತಿನ ಹಣದ ಅಪ್ಡೇಟ್ ವಿಡಿಯೋ ಆಗಿರುತ್ತೆ. ಅಂದರೆ ಬಿಡುಗಡೆ ಆಗಿದ್ದ ದಿನದಿಂದ ಪ್ರೆಸೆಂಟ್ ಇವತ್ತಿನವರೆಗೂ ಕೂಡ ಟೋಟಲ್ ಎಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ, ಎಷ್ಟು ಪರ್ಸೆಂಟ್ ಜನರಿಗೆ ಹಣ ಬಂದಿದೆ, ಹಾಗೆ ಇವತ್ತು ಬೆಳಗ್ಗೆಯಿಂದ ಇಲ್ಲಿವರೆಗೂ ಯಾವ ಹೊಸದಾಗಿ ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ, ಓಕೆನಾ? ಆ್ಯಂಡ್ ಇಷ್ಟೇ ಅಲ್ಲ, ಇವಾಗ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡ್ತಾ ಇರ್ಬೋದು, ಇಪ್ಪತ್ತ್ಮೂರು ಹಾಗೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಎರಡೂ ಕಂತಿನ ಹಣನೂ ಒಟ್ಟಿಗೆ ನಾಲ್ಕು ಸಾವಿರ ಜಮಾ ಆಗಿದೆ. ಇದನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ದಾರೆ, ಎರಡು ಕಂತನ್ನು ಕೂಡ ಒಟ್ಟಿಗೆ ಬಿಡುಗಡೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಹಾಗಾದರೆ ನಿಜವಾಗ್ಲೂ ಬಿಡುಗಡೆ ಆಗಿದೆಯಾ? ಕೆಲವೊಂದಿಷ್ಟು ಜನಕ್ಕೆ ನಾಲ್ಕು ಸಾವಿರ ಬಂದಿದೆ, ಹಂಡ್ರೆಡ್ ಪರ್ಸೆಂಟ್ ಬಂತೆ. ಬಟ್ ಆದರೆ ಅದು ಯಾವ ಹಣ, ಹಾಗಾದರೆ ಇಪ್ಪತ್ನಾಲ್ಕಕ್ಕೆ ಬಂದಿದೆಯಾ ಏನು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕ್ಲಿಯರ್ ಆಗಿ ಅದ್ರ ಬಗ್ಗೆನೂ ಕೂಡ ಮಾಹಿತಿನ ತಿಳಿಸ್ಕೊಳ್ತಾ ಇದ್ದೀನಿ. ಸೊ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತ್ಮೂರನೇ ಕಂತಿನ ಹಣ ಆಲ್ಮೋಸ್ಟ್ ಇಪ್ಪತ್ತಾರನೇ ತಾರೀಕು ಸಂಜೆ ಒಂದು ನಾಲ್ಕು ಗಂಟೆಗೆ ಬಿಡುಗಡೆ ಪ್ರಾರಂಭ ಆಯಿತು. ಅವತ್ತು ಕೂಡ ಸಾಕಷ್ಟು ಜಿಲ್ಲೆಗಳಿಗೆ ಬಂದಿದೆ. ಹಾಗೆ ಇಪ್ಪತ್ತೇಳನೇ ತಾರೀಕು ತುಂಬ ಜಿಲ್ಲೆಗಳಿಗೆ ಬಂದಿದೆ. ಇಪ್ಪತ್ತೆಂಟು ನಿನ್ನೆನೂ ಕೂಡ ಸಾಕಷ್ಟು ಜಿಲ್ಲೆಗಳಿಗೆ ಬಂದಿದೆ. ಇವತ್ತು ಇಪ್ಪತ್ತೊಂಬತ್ತು, ಇವತ್ತು ಕೂಡ ಬೆಳಗ್ಗೆಯಿಂದ ಒಂದು ಮೂರು ನಾಲ್ಕು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ. ಆಲ್ಮೋಸ್ಟ್ ಟೋಟಲ್ ಒಂದು ಇಪ್ಪತ್ತು ಜಿಲ್ಲೆಗಿಂತ ಹೆಚ್ಚು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗಿದೆ. ಕಳೆದ ಕಂತುಗಳಿಗೆ ಹೋಲಿಸ್ಕೊಂಡ್ರೆ ಈ ಇಪ್ಪತ್ತ್ಮೂರನೇ ಕಂತಿನ ಹಣ ಸ್ವಲ್ಪ ಸ್ಪೀಡಾಗಂತೂ ಬರ್ತಾ ಇದೆ. ಹಾಗೆ ತುಂಬ ಜನ ನಮಗಿನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಬರುತ್ತೆ. ನಿಜವಾಗ್ಲೂ ಹೇಳಬೇಕಂದ್ರೆ ಕಳೆದ ಕಂತುಗಳಿಗೆ ಹೋಲಿಸ್ಕೊಂಡ್ರೆ ಈ ಒಂದು ಕಂತು ಇಪ್ಪತ್ತ್ಮೂರನೇ ಕಂತಿನ ಹಣ ಸ್ವಲ್ಪ ಸ್ಪೀಡಾಗಿ ಬರ್ತಾ ಇದೆ. ಬಹುಶಃ ಇದೇ ಸ್ಪೀಡಲ್ಲಿ ಬಂತು ಅಂದರೆ ಇನ್ನೊಂದು ವಾರದಷ್ಟರಲ್ಲಿ, ಜಾಸ್ತಿ ದಿನ ಟೈಮ್ ತಗೊಳ್ಳೋಣ, ಇನ್ನು ಒಂದು ವಾರದಲ್ಲಿ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ಗಿಂತ ಹೆಚ್ಚು ಜನರಿಗೆ ಬಂದೇ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಎಲ್ಲರೂ ಕೂಡ ವೆಯ್ಟ್ ಮಾಡಿ. ಇವಾಗ ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತೀನಿ. ಹಾಗೆ ಇವತ್ತು ಇವತ್ತು ಶನಿವಾರ ಆಗಿರೋದ್ರಿಂದ ಇವತ್ತು ಬೆಳಗ್ಗೆಯಿಂದ ಇಲ್ಲಿವರೆಗೂ ಎಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತಂದರೆ ಇವತ್ತು ಮೈಸೂರು ಜಿಲ್ಲೆಗೆ ಬಿಡುಗಡೆ ಆಗಿದೆ. ಮೈಸೂರವರು ತುಂಬ ಜನ ಕಮೆಂಟ್ ಮಾಡಿದರು, ಇವತ್ತು ಹಣ ಬಂತು ಇವಾಗ ಬಂತು ಅಂತ ಹೇಳ್ಬಿಟ್ಟು. ಹಾಗೆ ದಕ್ಷಿಣ ಕನ್ನಡಕ್ಕೂ ಕೂಡ ಇವತ್ತು ಬಿಡುಗಡೆ ಆಗಿದೆ. ಹಾಗೆ ಧಾರವಾಡಕ್ಕೂ ಕೂಡ ಇವತ್ತು ಬಂದಿದೆ. ಸೊ ಈ ಮೂರು ಜಿಲ್ಲೆಯವರು ಕಮೆಂಟ್ ಇವತ್ತು ಕಮೆಂಟ್ ಮಾಡಿದ್ದಾರೆ ಬಂತು ಅಂತ ಹೇಳ್ಬಿಟ್ಟು. ಸೊ ಇವತ್ತು ಮೈಸೂರವರಂತೂ ತುಂಬ ಜನ ಇವತ್ತು ಬಂದಿದೆ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಇದನ್ನು ಹೊರತುಪಡಿಸಿ ಬಿಡುಗಡೆ ಆಗಿದ್ದ ದಿನದಿಂದ ಇಲ್ಲಿವರೆಗೂ ಟೋಟಲ್ ಎಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತ ಹೇಳಿ ತಿಳಿಸ್ತೀನಿ ನೋಡಿ. ಮೊದಲನೇದು ದಾವಣಗೆರೆಗೂ ಕೂಡ ಬಿಡುಗಡೆ ಆಗಿದೆ, ಹಾಗೆ ಕೊಡಗುಗೂ ಕೂಡ ಬಿಡುಗಡೆ ಆಗಿದೆ, ರಾಮನಗರಕ್ಕೂ ಕೂಡ ಬಿಡುಗಡೆ ಆಗಿದೆ, ಹಾಗೆ ಚಿಕ್ಕಮಗಳೂರಿಗೂ ಕೂಡ ಬಿಡುಗಡೆ, ಬಿಜಾಪುರ, ಚಿಕ್ಕಬಳ್ಳಾಪುರ, ಶಿವಮೊಗ್ಗ, ಬಳ್ಳಾರಿ, ಬೆಂಗಳೂರು ನಾರ್ತು, ಹಾಗೆ ಬೆಂಗಳೂರು ಸೌತು, ತುಮಕೂರು, ಹಾಗೆ ಉಡುಪಿ, ಹಾಸನ್ನು, ಗದಗು, ಬೆಳಗಾವಿ, ರಾಯಚೂರು, ಮಂಡ್ಯ, ಹಾಗೆ ಇವತ್ತು ಮೈಸೂರು, ದಕ್ಷಿಣ ಕನ್ನಡ, ಹಾಗೆ ಧಾರವಾಡ. ಇಷ್ಟು ಜಿಲ್ಲೆಗಳಿಗೆ ಹೇಳ್ದಂಗೆ ಆಲ್ಮೋಸ್ಟ್ ಒಂದು ಇಪ್ಪತ್ತಕ್ಕಿಂತ ಹೆಚ್ಚು ಜಿಲ್ಲೆಗಳಿಗಂತೂ ಹಂಡ್ರೆಡ್ ಪರ್ಸೆಂಟ್ ಬಿಡುಗಡೆ ಆಗಿದೆ. ಸೊ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮಗೂ ಏನಾದರೂ ಹಣ ಬಂದಿದೆ ಅಂತಂದರೆ ನಿಮ್ದು ಯಾವುದೇ ಡಿಸ್ಟಿಕ್ ಆಗಿದ್ರೂ ಕೂಡ ಕಮೆಂಟನ್ನು ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ತಪ್ಪದೇ ಲೈಕ್ ಮಾಡಿ, ಓಕೆನಾ? ಬಂದಿದ್ದರೂ ಕಮೆಂಟ್ ಮಾಡಿ, ಬಂದಿಲ್ಲ ಆದ್ರೂ ಕೂಡ ಕಮೆಂಟ್ ಮಾಡಿ. ಬಂದಿಲ್ಲ ಎಲ್ಲ ಇರುವಂಥವ್ರು ಖಂಡಿತವಾಗ್ಲೂ ವೆಯ್ಟ್ ಮಾಡಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇನ್ನೊಂದು ವಾರದೊಳಗಾಗಂತೂ ಹಣ ಬಂದೇ ಬರುತ್ತೆ. ಇವಾಗ ಬರ್ತಾ ಇರುವಂಥ ಸ್ಪೀಡನ್ನು ನೋಡಿದರೆ.
ಸೊ ಬಿಡುಗಡೆ ಆಗಿದ್ದ ದಿನದಿಂದ ಇಲ್ಲಿವರೆಗೂ ಎಷ್ಟು ಪರ್ಸೆಂಟ್ ಜನಗಳಿಗೆ ಹಣ ಬಂದಿದೆ ಅಂದರೆ ಒಂದು ಫಾರ್ಟಿ ಪರ್ಸೆಂಟ್ವರೆಗೂ ಫಾರ್ಟಿ ಪರ್ಸೆಂಟಷ್ಟು ಜನಗಳಿಗೆ ಆಲ್ರೆಡಿ ಹಣ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ಮಾಹಿತಿ ತಿಳಿದು ಬರ್ತಾ ಇರುವಂಥದ್ದು. ನಾನು ಹೇಳ್ದಂಗೆ ಸ್ವಲ್ಪ ಸ್ಪೀಡಾಗಿ ಬರ್ತಾ ಇದೆ ಈ ಕಂತು. ಇವತ್ತು ಸಂಜೆ ಅಷ್ಟರಲ್ಲಿ ಇನ್ನೂ ಒಂದು ಮೂರು ನಾಲ್ಕು ಜಿಲ್ಲೆಗಳಿಗೆ ಬಿಡುಗಡೆ ಆಗುವಂಥ ಚಾನ್ಸಸ್ ಇದೆ, ಕಾಯ್ದು ನೋಡೋಣ. ಆಲ್ಮೋಸ್ಟ್ ನಾನು ಹೇಳ್ದಂಗೆ ಒಂದು ವಾರದಷ್ಟರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿ ಒಂದು ಏಯ್ಟಿ ಪರ್ಸೆಂಟ್ ಜನಗಳಿಗಂತೂ ಬಂದೇ ಬರುತ್ತೆ, ಓಕೆನಾ. ಇದಿಷ್ಟು ಇಪ್ಪತ್ತ್ಮೂರನೇ ಕಂತಿನ ಹಣದ ಬಗ್ಗೆ ಆಯಿತು. ಈಗ ನೀವು ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡ್ತಾ ಇರ್ಬೋದು, ಇಪ್ಪತ್ತ್ಮೂರು ಹಾಗೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಎರಡೂ ಕಂತಿನ ಹಣ ಒಟ್ಟಿಗೆ ಬಿಡುಗಡೆ ಆಗಿದೆ. ಒಟ್ಟಿಗೆ ನಾಲ್ಕು ನಾಲ್ಕು ಸಾವಿರ ಜಮಾ ಆಗ್ತಾ ಇದೆ. ಇದ್ರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ಸ್ಪಷ್ಟನೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ ಕೆಲವೊಂದಿಷ್ಟು ಚಾನಲ್ಗಳಲ್ಲಿ. ಖಂಡಿತವಾಗ್ಲೂ ಅದು ಫೇಕು. ಎರಡು ಕಂತಿನ ಹಣನ ಬಿಡುಗಡೆ ಮಾಡಿಲ್ಲ. ನಾಲ್ಕು ಸಾವಿರ ಬಂದಿರೋದಂತೂ ನಿಜ. ನಾಲ್ಕು ಸಾವಿರ ಯಾರಿಗೆಲ್ಲ ಬಂದಿದೆ ಅಂತಂದರೆ ಇಪ್ಪತ್ತೆರಡನೇ ಕಂತಿನ ಹಣ ಯಾರಿಗೆಲ್ಲ ಬಂದಿರಲಿಲ್ಲ ನೋಡಿ, ಅವರಿಗೆಲ್ಲ ಏನಾಗಿದೆ ಪೆಂಡಿಂಗ್ ಹಣ ಜೊತೆಗೆ ಹೊಸ ಕಂತು, ಎರಡು ಕಂತು ಕೂಡ ನಾಲ್ಕು ಸಾವಿರ ಹಿಂಗೆ ಬರ್ತಾ ಇದೆ. ಅದನ್ನು ಬಿಟ್ಟು ಇಪ್ಪತ್ನಾಲ್ಕನೇ ಕಂತಿನ ಹಣ ಹಂಡ್ರೆಡ್ ಪರ್ಸೆಂಟ್ ಯಾರಿಗೂ ಕೂಡ ಬಂದಿಲ್ಲ. ಇನ್ನು ಸರ್ಕಾರದಿಂದ ಬಿಡುಗಡೆನೇ ಕೂಡ ಮಾಡಿಲ್ಲ. ಹೆಂಗೆ ಬರೋಕ್ಕೆ ಸಾಧ್ಯ ಹೇಳಿ? ಅದನ್ನು ಫೇಕಾಗಿ ತಿಳಿಸ್ತಾ ಇದ್ದಾರೆ, ಬಿಡುಗಡೆ ಆಗಿದೆ, ಇವತ್ತು ಇಷ್ಟು ಜಿಲ್ಲೆಗೆ ಬಂದಿದೆ, ನಾಳೆ ಇಷ್ಟು ಜಿಲ್ಲೆಗೆ ಬರುತ್ತೆ, ಒಟ್ಟಿಗೆ ನಾಲ್ಕು ಸಾವಿರ ಬಿಡುಗಡೆ ಮಾಡಿಬಿಟ್ಟಿದ್ದಾರೆ, ಗುಡ್ ನ್ಯೂಸ್ ಹಾಗೆ ಹೀಗೆ ಅಂತ ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಬಿಡುಗಡೆ ಆಗಿಲ್ಲ. ಬಿಡುಗಡೆ ಆಗಿರುವಂಥದ್ದು ಇಪ್ಪತ್ತ್ಮೂರನೇ ಕಂತಿನ ಹಣ ಮಾತ್ರನೇ, ಅಷ್ಟೇ ಬರ್ತಾ ಇರುವಂಥದ್ದು. ಇಪ್ಪತ್ನಾಲ್ಕನೇ ಕಂತಿನ ಹಣನ ಸದ್ಯಕ್ಕೆ ಇವರು ಮೇ ಬಿ ಡಿಸೆಂಬರಲ್ಲೂ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟನ್ನು ಮಾಡೋಕ್ಕಾಗಲ್ಲ. ಯಾಕಂತಂದರೆ ಇಪ್ಪತ್ತ ಮೂರನೇ ಕಂತಿನ ಹಣ ಇವಾಗ ಇಪ್ಪತ್ತಾರನೇ ತಾರೀಕು ಬಿಡುಗಡೆ ಆಗಿರೋದ್ರಿಂದ ಕಂಪ್ಲೀಟ್ ನೀನು ಇದೇ ಬರ್ತಾ ಇರುವಂಥ ಸ್ಪೀಡಲ್ಲೇ ಬಂದರೆ ಒಂದು ವಾರದಲ್ಲಿ ಕಂಪ್ಲೀಟ್ ಆಗುತ್ತೆ. ಮುಂದೆ ಏನಾದರೂ ಮತ್ತೆ ನಾಳೆ ನಾಡಿದ್ದಿಂದ ಏನಾದರೂ ಸ್ಲೋ ಆಯಿತು ಅಂತಂದರೆ ಬಹುಶಃ ಕಂಪ್ಲೀಟಾಗಿ ಡಿಸೆಂಬರ್ ಪೂರ ಇಪ್ಪತ್ತ್ಮೂರನೇ ಕಂತಿನ ಹಣನೇ ಕೊಡ್ತಾರೆ. ಸೊ ಹಾಗಾಗಿ ಇಪ್ಪತ್ನಾಲ್ಕು ಬರೋದು ಆಲ್ಮೋಸ್ಟು ಡಿಸೆಂಬರ್ ಮಂತ್ ಎಂಡು ಅಥವಾ ಜನವರಿ ಫಸ್ಟ್ ವೀಕಲ್ಲಿ ಈ ರೀತಿಯಾಗಿ ಬರ್ಬೋದು ಅಷ್ಟೇ. ಇನ್ನು ಇಪ್ಪತ್ನಾಲ್ಕನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಯಾರೂ ಕೂಡ ಅದಕ್ಕೆ ಅದ್ರ ಬಗ್ಗೆ ಇನ್ನೂ ವೆಯ್ಟ್ ಮಾಡೋಕೆ ಹೋಗ್ಬೇಡಿ. ಅದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ, ಓಕೆನಾ. ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.